ಬಾಯ್, ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ. ಬಾಯ್ ಬಾಯ್. ಅಯ್ಯೋ, ಹೋಗಿ ಬರ್ತೀನಿ ಇರು ಮಗಳೇ, ಚಾಮಿ ಮಾಡಿ ಆಮೇಲೆ ನೀನು ಮುಟ್ತೀನಿ ಓಕೆನಾ? ಹಾಂ, ಹೋಗಿ ಬರ್ತೀನಿ ರೀ. ಬಾಯ್.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ welcome back to my channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ದೇವಸ್ಥಾನಕ್ಕೆ ಹೊರಟಿದ್ದೆ. ವೈ ವೈಕುಂಠ ಏಕಾದಶಿ ಇರೋದ್ರಿಂದ ದೇವಸ್ಥಾನಕ್ಕೆ ಹೋಗಿದ್ದೆ. ತುಂಬ ಚೆನ್ನಾಗಿ ಮಾಡಿದರು. ಬಟ್ ಈ ಸಲ ತೊಟ್ಲು ಕಟ್ಟಿರಲಿಲ್ಲ, ಗೊತ್ತಿಲ್ಲ ಏನಕ್ಕೆ ಅಂತ. ಸೊ ಅಲಂಕಾರ ಎಲ್ಲ ದೇವ್ರದ್ದು ತುಂಬ ಚೆನ್ನಾಗಿತ್ತು. ಸೊ ದೇವಸ್ಥಾನಕ್ಕೆ ಹೋಗಿದ್ವಿ. ಇಲ್ಲೇ ಚಿಕ್ಕಪೇಟೆಯಲ್ಲೇ ಇರುವಂಥ ವೈ ವೆಂಕಟರಮಣ ಸ್ವಾಮಿ ದೇವಸ್ಥಾನ, ಹಳೇದಂತೆ, ತುಂಬ ವರ್ಷದ ದೇವಸ್ಥಾನ. ಸೊ ಚಿಕ್ಕಪೇಟೆಯಲ್ಲಿರೋರಿಗೆ, ತುಮಕೂರಲ್ಲಿರೋರಿಗೆ ಗೊತ್ತಿರುತ್ತೆ.
ನನಗೆ ಹೇಳು
ಬಾಯ್
ಈ ಥರನ ಬಾಯ್. ಅಪ್ಪ, ಅವಳಿಗೆ ಮಾತ್ರ ಏನು ಹಗ್ ಮಾಡಿಕೊಂಡು.
Bye.
Gym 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 outfit ನೋಡಿ, ಎರಿ ಜಿಮ್ ಔಟ್ಫಿಟ್. ಇದ್ರೊಳಗೆ ಹತ್ತು ಸಾವಿರದ ಶೂಸ್ ಐತೆ. ಒಂದು ದಿವಸಕ್ಕಾರ ತೋರಿಸಿದ್ರ ರಿವೀಲ್ ಮಾಡಿ ಪೂಮಾದು. ಈಗಲೇ ತೋರಿಸ್ಬಿಡ್ತೀರಾ? ಏ ಇನ್ನೊಂದು ದಿವಸ ತೋರ್ಸೋಣ ನಿಮ್ಮದು ಶೂಸ್ ಹೌಸ್. ಈಗ ಸದ್ಯಕ್ಕೆ ಹಿಂಗೆ ತೋರಿಸಿರ್ತೀನಿ, ಒಂದು ದಿವಸ ತೋರ್ಸೋಣ, ಓಕೆನಾ? ಹಾಂ, ನಿಮ್ಮ ಶೂಸ್ ಕಲೆಕ್ಷನ್ಸ್. ಓಕೆ, ಹುಷಾರು.
ಕೀ.
ಕೀ ಅಲ್ಲಿ ಇಟ್ಟಿದ್ದೀನಿ. ಹೇಯ್ ರವೆ, ಓ ಇವಳು ಹೋಯ್ತಾ ಇದ್ದಾರೆ ಹಾಗೆ ಹಿಂದೆ ಅಲ್ಲ ಆಡಿಸ್ಕೊಂಡು.
ಎಲ್ಲಿ?
ಇಲ್ಲಿ ತಗ್ಲಾಕಿಲ್ವಾ? ಹಂಗಾರೆ ಇಲ್ಲಿರ್ಬೇಕು, ಟೇಬಲ್ ಮೇಲೆ ಇರಬೇಕು ನೋಡಿ. ಇದೆಯಾ? ಅಲ್ಲೇ ಇದೆ, ನೋಡ್ಲಿಲ್ವಾ?
ಟೇಬಲ್ ಮೇಲೆ ಅಂತ ಹೇಳಿದ್ರೆ ಟೇಬಲ್ ಮೇಲೆ ನೋಡ್ತೀನಿ.
ಏ ರಾವೇ,
ಬದ ಬದ.
ಏಯ್ ಮಿಯಾ
ಸ್ವಾಧೀನ ತಪ್ಪು.
ರಾ,
ಸ್ವಾಧೀನ ತಪ್ಪುವೆ.
ಅಯ್ಯೋ
ಅದ್ರ ಕಾಸು ರೊಕ್ಕ ಇಸ್ಕೊಳ್ಳೋ.
ಎತ್ಕೊಡಿ ಅವಳನ್ನ.
ಏ ಬದ, ಸ್ವಾಧೀನ
ಏಯ್
వస్తాను.
చూಡು ಗೇಟ್ ಅಪ್ ಡುಮ್ಮ. ಇವತ್ತಿನ ರಂಗೋಲಿ, ವೈಕುಂಠ ಏಕಾದಶಿ ರಂಗೋಲಿ. ಹುಷಾರು.
ಸೊ ಇದು ಎಲ್ಲ ಕಾಳನ್ನ ಹಾಕಿ ನೆನೆಸಿಡ್ತಾ ಇದ್ದೀನಿ. Because ನನ್ನ ಹಸ್ಬೆಂಡ್ ಜಿಮ್ಮಿಗೆ ಹೋಗ್ತಾರಲ್ಲ, ಸೊ ಅವರಿಗೆ ಈ ಥರ ಕಾಳುಗಳನ್ನ ನೆನೆಸಿಟ್ಟಿರುವ ಹಸಿ ಕಾಳುಗಳನ್ನ ಕೊಟ್ಟರೆ ಒಳ್ಳೆಯದು. ಅದರಿಂದಾಗಿ ಕಾಬೂಲ್ ಕಡಲೆ ಬೀಜ ಮತ್ತು ಕಡಲೆ ಬೀಜ, ಅದಾದಮೇಲೆ ಇದೇನದು ಹೆಸರು ಕಾಳು, ಆ ಥರ ನಿಮಗೆ ಯಾವ ಕಾಳು ಬೇಕು, ಕಡಲೆಕಾಳು ಎಲ್ಲನೂ ನೆನೆಸಿ ಇಡ್ಬೋದು, ಚೆನ್ನಾಗಿರುತ್ತೆ. ಸೊ ನಾನು <clears throat> ಒಂದು ಒನ್ ಡೇ ಫುಲ್ಲು ನೆನೆಸಿಟ್ರೆ ಅದು ಮೆತ್ತಗಾಗುತ್ತೆ, ಈ ಥರ ಕಣ್ಣು ಸ್ವಲ್ಪ ಕಟ್ ಕಟ್ಟಾಗುತ್ತೆ. ಅದಾದಮೇಲೆ ಮೊಳಕೆ ಬರುತ್ತೆ. ಸೊ ಆ ಪರ್ಪಸ್ಗೆ ಅವರಿಗೋಸ್ಕರ <clears throat> ನೆನೆಸಿಟ್ಟಿದ್ದೆ. ಅಂದರೆ ಬರೀ ಅವ್ರಿಗೆ ಅಂತಲ್ಲ, ಇದು ನಾವು ಪಲ್ಯ ಗೊಜ್ಜು ಏನು ಬೇಕಾದ್ರೂ ಮಾಡ್ಕೊಂಡು ತಿನ್ಬೋದು ನಾವು, ತುಂಬ ಒಳ್ಳೆಯದು. ಸೊ ಅದಕ್ಕೋಸ್ಕರ ನೆನೆಸಿಟ್ಟಿದ್ದೆ.
ಮಾ
ಸೊ ಇವತ್ತು ಅಮ್ಮಮ್ಮ, ಮಮತಕ್ಕ ಮತ್ತು ತಾತ, ಮಕ್ಕಳು ಎಲ್ಲ ಬರ್ತಾಯಿದ್ದಾರೆ. ಅವ್ರ ಮಕ್ಕಳು ರಜಾ ಇತ್ತು ಅಂತ ಬರ್ತಾಯಿದ್ದಾರೆ.
కాదు కాదు మా బ్యాండ్ తిరిగిపోండి ఎలా ముట్టింటారు ఉప్పు తిట్లు వస్తా ఉంటుంది ఎప్పుడు తిట్లు వస్తా ఉంటుంది ఎప్పుడు పిచ్చి పిచ్చి చాలా అవుతుందమ్మా. వద్దు అండర్వేర్లు అంతా తూట్లు పడిపోయిందండి అంటాడు.
ಮಿಯಾ
మియా ఇక్కడ మియా మియా
ಈ ಕಡೆ చూడే ಬಾಬು.
డొగి మియా డొగి మియా చూడు మియా
ಏ
ಅಮ್ಮ, ನೀವು ಡಾಗಿ ಮಿಯಾ ಅಂದ್ರೆ ಅಲ್ಲಿ ನೋಡ್ತಾಳೆ.
ఇక్కడ ఇక్కడ ఊరికే
ಇಲ್ಲಿ
ಅಲ್ಲ ಅಕ್ಕ, ಫುಲ್ ಬಗ್ಬಿಡಿ, ಅದು ಮಾತ್ರ ಕಾಣಲಿ.
అయ్యో కాదు కాదు
ಅಯ್ಯೋ, ಇದ್ಯಾವ್ದು ಆರ್ಟಿಫಿಷಿಯಲ್ ಬಬಲ್
ಅಲ್ಲಿ
కాదు అంటున్నాను కాదు అది వేసుకుని తక్షణం పారొచ్చింది చూడది.
ತೋರಿಸ್ಬಿಟ್ಟೆ.
ಅವಳು ನೋಡಿ ಅಲ್ಲಾಗ ಹೇಳ್ತಾಳೆ ಯಾರೋ ಬಂದವ್ರೆ. ಮಿಯಾ ಎವ್ರೆ ಬೋಬು.
ಕೆಳಗೆ ಕೆಳಗೆ
ಅದ್ಯಾವುದು ಏನದು ಚುಕ್ಕಿ ಚುಕ್ಕಿ ಅಲ್ಲ, ಅದ್ಯಾವ್ದೋ ನಾಯಿ ಬರುತ್ತಲ್ಲ, ಡಾಲ್ ಡಾಲ್ ಮೆಷನ್ ಅದು.
ಡ್ಯಾಮೇಶನ್
ఉండ్రా అయ్యో వేసుకొని
ಮಿಯಾ ಅದೋಡಿ ಅವಳು ಎದುರು. ಏ ಮಿಯಾ, ಅಲ್ಲ ಅಲ್ಲಿ ಹೋಗಲ್ಲಿ.
వేసుకొని మియా నడు పో నా దగ్గర పో.
ಅವನಿಗೆ ಭಯ.
ನೀನ್ ಹಾಕೊಂಡು ಹೋಗು, ನೀನ್ ಹಾಕೊಂಡು ಹೋಗು.
Mia birthday
ನೀವು ಅನ್ಸೋದಿಲ್ಲ.
ತಂದಿದ್ರಾ? ತಂದ್ ರೀ, ಹಿಂಗೆ ಹಾಕ್ರಿ, ಅದು ಬುಸ್ ಅನ್ನತ್ತೆ. ಹತ್ರ ಇಡಬೇಡಿ, ದೂರ ದೂರ ಇಡಿ, ಇಲ್ಲಿಡಿ.
సొట్టుగా సేమ్ అది ఏదో చెప్పాలి, పైన పడుతుంది అది.
ఏం పడదు పైన, ఇది అగ్గొచ్చేది ఇది.
పైనకి ఇట్లా పైనకి వస్తుంది.
ఆ దాంది సన్న సన్నవి పడుతుంది కదా, చిట్ చిట్ట అనేది, అది కేక్ మీద పడుతుంది తినేకి.
అది అగ్గొచ్చేది, ఏం పడలేదు ఇది.
ఏం కాదు.
అది ఎక్కడ పడుతుంది? ఓకే.
అంటించు అంటించు.
ಏ ಡಮ್ ಡಮ್ ಅನ್ನತ್ತೆ
ఏదో మియాని కుక్ పెట్టించు.
మియా ఎక్కడ?
ಒಂದೊಂದ್ಸತಿ.
మియా ఏదా?
ಈ ಮುಂದೆ ಅಲ್ಲಿ.
నువ్వు పట్టుకోరా దాన్ని, నువ్వు నువ్వు పట్టుకోరా,
ಹ್ಯಾಪಿ ಬರ್ಡೇ ಟು
ఏ ఇరమ్మా, ಏನಾದ್ರು ఫ్లవర్ ఇడనా పక్కದಲ್ಲಿ?
నువ్వు అక్కడ దాన్ని మియాని
ಫ್ಲವರ್.
రియల్ ఫ్లవర్.
అంటించాలి.
ಇದೆ ಇದೆ.
అంటించు పోనీ. ఇక మా మమత చెప్కి అంటిస్తుంది. ఏనమ్మా, అయ్యో నేను ఎక్కడ దాన్ని చూడ జుట్లు నింటే పెట్టదు అని పాపం. రెండు జుట్లు అయ్యో వద్దు, అక్కడ పెట్టుమా.
ಮಿಯಾ, ಟೂ ಇಯರ್ಸ್ ಬೇಬಿ నువ్వు.
జుట్టు వచ్చింది ఇది పాపం దానికి. మియా బేబీకి బర్త్డే పొట్టు పుట్టాని మియా బేబీకి.
ఇదంతా ఎత్తురా.
ಇಲ್ಲಿಂದ ಬಾ, ಇಲ್ಲಿಂದ ತೆಗಿ.
ಇನ್ ಹಿಂದೆ ಬಣ್ಣ ಡಮ್ ಅನ್ನತ್ತೆ.
మా మమత చెప్కిరా దాన్ని అంటిస్తుంది మమత. నువ్వు
ఏ నువ్వు పోరా.
నేను అంటిస్తాను, అంటిస్తాను, నేను అంటిస్తాను, నేను అంటిస్తాను.
మియా పెట్టుకో, నువ్వు మియా పెట్టుకోరా. మియాని పెట్టుకోరా. అయ్యా చెప్పింది రా మియా, నువ్వు మియా పెట్టుకో.
నేను పట్టుకోండి ఉండు.
ಅವಳು ಎದುರುತ್ತಾಳೆ ಅಂತ ಅಮ್ಮಮ್ಮ ಗಟ್ಟಿಗೆ ಇಟ್ಕೊಳ್ಳಿ.
అది దగ్గర వద్దు, ఎదుర్కొంటుంది.
One two three.
అగో
Happy birthday to you Mia, happy birthday to you, happy birthday to you,
Mia,
happy birthday to you.
happy birthday Mia.
చెప్పురా, ఎక్కడ నువ్వు?
Ayyappa, ಇವ್ರು ಏನು ಮಾಡ್ತಾವ್ರ?
ಎಲ್ಲಿ ಕಟಿಂಗ್ గంటేసి పెట్టి నన్ను తీసుకోండవు అంటే లెక్కెత్తుకో.
ಅದಕ್ಕೆ ಗೊತ್ತಾಗತ್ತೆ, ಎಕ್ಸ್ಪ್ರೆಸ್ ಮಾಡಕ್ಕೆ ಬರಲ್ಲ. ಏನೋ ನನಗೆ ಮಾಡ್ತವ್ರೆ ಅಂತ ಗೊತ್ತಾಗುತ್ತೆ.
కేక్ తినసరమ్మా.
ರಾ.
హలో.
దాని చేతిలో పంపించు.
ನೀವೇ ನಿಂತ್ಕೊಳ್ರಿ.
ఇసుకో భర్త.
ನೀವು ಇಟ್ಕೊಂಡು ನಿಲ್ಸ್ಕೊಳ್ಳಿ.
ఎలా ఏం చేస్తారు?
అది ఇదే ఇదే సరిగా ఇదాన్ని, అది షర్ట్ సరిగా ఇరా దాన్ని ఫుల్ నీట్గా.
కూర్చోరా.
కేకు అక్కడ కేక్.
చేస్తావా?
నాకేసి ఇంకా లేదు.
ఏమి ఇప్పుడు ఏం లేదు.
ఏమీ లేదు ఇరు.
Good girl Mia.
Happy birthday Mia, happy birthday to Mia.
Day to you, day to you. ಚಿಕ್ಕ ತೊಳಿ ಸಾಕೊಳಗೆ, ಅಷ್ಟೊಂದಲ್ಲ.
ಇರಿ ಇರಿ ಇರಿ, ಹಾಂ ಇಟ್ಕೋ, ತಿನ್ ತಿನ್ಸು ತಿನ್ಸಿ ಇವಾಗ.
ಅದು ಕೈಯಲ್ಲಿ ಹಿಂಗೆ.
మియా
ಮಿಯಾ.
కేకు మియా.
ತಿನ್ನೆ.
ಕೇಕು.
ಏ ಚೂರು ಬಾಯಿಗೆ ಅನ್ಸ್ರಿ ಹಿಂಗೆ ಅವಳಂಗೆ. ಹಾ, ಸ್ವೀಟ್ ಅಂದಿದ್ಕೆ ನೋಡಿ ಎತ್ಕೊಂಡು ಎತ್ಕೊಂಡು ತಿಂತ.
అదేమో పసురుకుంది, ఏమో ఏమో అంటే బాగుందా?
ಬುಸ್ ಅನ್ನೋದೇನೋ ಇಟ್ರು ಅಂತ.
ನಾನು ಸ್ವಲ್ಪ ತಿನ್ಸ್ಲಾ?
ಹ್ಞೂ
ಇರಿ ಇರಿ, ಒಂಚೂರು ಇರಿ. ಹ್ಞೂ, ಲೇ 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 ಲೇ, ತಿನ್ನು. ಚಾಕ್ಲೇಟ್ ಚಾಕ್ಲೇಟ್ ಇದೇಮಿದೆ ఎక్కడుంది నాలుక తెలుస్తలేదే.
ఇందా.
Happy birthday baby.
ఇక ఇక
ಏನು ಎಲ್ಲಾರು ಹೆಂಗಿಸ್ಕೊಂತ, ಅಯ್ಯಯ್ಯೋ ಏನು ಇವತ್ತು ಸ್ವೀಟ್ ಇಷ್ಟೊಂದು ಕೊಡ್ತವ್ರೆ ಅಂತ.
అయితే శివప్రియ
ఓ ఇప్పుడు ఏమో ఉండాలన్నా దానికే ఇస్తాను. ఇప్పు నువ్వే.
ಹ್ಞೂ, ಅಷ್ಟೇ ಸಾಕು ಚಿನಿ.
దాన్ని ముట్టి దీన్ని ముట్టదే గాడి.
ಮತ್ತೆ ಎತ್ಕೋತಾರ ಹಂಗೆ.
ఇట్లా తలకాయ ఇప్పుడు దాన్ని మీకే ఇచ్చేది.
ನೋಡಿ, ಈ ಥರ ಮೊಳಕೆ ಬಂದಿದೆ. ಆ್ಯಕ್ಚುಲಿ ತುಂಬಾ ಮೊಳಕೆ ಬಂದುಬಿಟ್ಟಿತ್ತು. ಅದಕ್ಕೆ ಫ್ರಿಜ್ಜಲ್ಲಿ ಕವರಿಗೆ ಹಾಕಿ ಎತ್ತಿಕ್ತಿದ್ದೆ. ಇನ್ನೂ ಬಿಟ್ಟರೆ ಇನ್ನೂ ಉದ್ದುದ್ದ ಬರುತ್ತೆ, ವಿಷ ಆಗುತ್ತೆ ಅಂತ ಹೇಳ್ತಾರೆ. ಸೊ ಸಾಕು ಅಂದ್ಬಿಟ್ಟು ಇಷ್ಟಿಷ್ಟಕ್ಕೆ ಸ್ಟಾಪ್ ಮಾಡಿ ಫ್ರಿಜ್ಜಿಗೆ ಇಡ್ತಾಯಿದ್ದೀನಿ. ಸೊ ಚೆನ್ನಾಗಿ ಬಂದಿದೆ ಮೊಳಕೆ, ಬಟ್ ಇನ್ನೂ ಜಾಸ್ತಿ ಬರ್ಸ್ಬಾರ್ದಂತೆ, ವಿಷ ಆಗುತ್ತೆ ಅಂತೆಲ್ಲ ಹೇಳ್ತಾರೆ. ನನಗೂ ಅಷ್ಟು ಗೊತ್ತಿಲ್ಲ. ಸೊ ಹೇಳಿರೋದನ್ನ ನಿಮ್ಗೆ ಹೇಳ್ತಾ ಇದ್ದೀನಿ ಅಷ್ಟೆ. ಸೊ ಇವತ್ತು ನ್ಯೂ ಇಯರ್ ನೈಟ್ ನಾವು ಆಲ್ಮೋಸ್ಟ್ ಯಾವಾಗ್ಲೂ ಕೇಕ್ ಕಟ್ ಮಾಡ್ತಾಯಿದ್ವಿ. ಅಮ್ಮ ಹೇಳಿದ್ರು ಕೇಕ್ ತೊಗೊಬನ್ನಿ ಅಂತ. ಬಟ್ ನಾನೇ ಈ ಸತಿ ಅಮ್ಮ ಈ ಸತಿ ಏನು ಕೇಕ್ ಬೇಡ, ಯಾರೂ ತಿನ್ನೋದಿಲ್ಲ ತಂದರೆ ಸುಮ್ಮನೆ ಕಟ್ ಮಾಡಿ ಫ್ರಿಜ್ಜಿಗೆ ಇಟ್ಬಿಡ್ತೀವಿ, ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ಐಸ್ ಕ್ರೀಮ್ ಇರಲಿ ಅಂತ ಐಸ್ ಕ್ರೀಮ್ ತಂದಿದ್ವಿ.
ಎಲ್ಲರಿಗೂ happy new year, welcome twenty twenty four.
Happy new year.
Happy new year twenty twenty four, welcome, come come. New year ಪೂಜೆ ಈ ಥರ ಮಾಡಿದ್ದೇನೆ. ಎಲ್ಲ ತೆಗೆದು ತೊಳೆದು ದೇವ್ರನ್ನೆಲ್ಲ ನೀಟಾಗಿ ಬೊಟ್ಟಿಕ್ಕಿ ಪೂಜೆ ಮಾಡಿದ್ದೀನಿ. ದೇವ್ರಿಗೆಲ್ಲ ನೀಟಾಗಿ ಬೊಟ್ಟಿಟ್ಟಿದ್ದೀನಿ, ಚೆನ್ನಾಗಿ ಹೂವೆಲ್ಲ ಇಟ್ಟಿದ್ದೀನಿ. ದೀಪ ಒಂದು ಹಚ್ಚಬೇಕು. ಹ್ಯಾಪಿ ನ್ಯೂ ಇಯರ್ ಎಲ್ಲರಿಗೂ. ಹ್ಞೂ ಬಾರ್ದು.
ಸೊ ಇವತ್ತು ನ್ಯೂ ಇಯರ್ಗೆ ನಾವು ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. <clears throat> ನಾನು ನನ್ನ ಹಸ್ಬೆಂಡ್ ಇಲ್ಲೇ ಕೋಟೆ ಆಂಜನೇಯ ದೇವಸ್ಥಾನಕ್ಕೆ.
ಫ್ರೆಂಡ್ಸ್, ನಾನು ಈ ಒಂದು good news ನಿಮಗೆ ಹೇಳಿರಲಿಲ್ಲ. ಹೌದು, ಕ ನಾನು ಮೇಕೋವರ್ ಆರ್ಟಿಸ್ಟ್ ಕ್ಲಾಸಿಗೆ ಜಾಯ್ನ್ ಆಗಿದ್ದೀನಿ. ಗ್ಲ್ಯಾಮರ್ ಬ್ಯೂಟಿ ಅಕಾಡೆಮಿ, ರಮ್ಯಾ ಅನ್ನೋರ ಹತ್ರ ನಾನು ಸೇರ್ಕೊಂಡಿದ್ದೀನಿ. ಆ್ಯಂಡ್ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ ಆ್ಯಂಡ್ ವೆರಿ ಗುಡ್ ಗೈಡ್. ನಂಗೆ ತುಂಬ ಲೈಕ್ ತುಂಬ ಫ್ರೆಂಡ್ಲಿ ಆಗಿದ್ದಾರೆ and I am so happy to share this good news with you all guys.
Hi hi. So ನನ್ನ ಹೆಸರು ಸ್ವಾತಿ ಚೇತನ್. ಸೊ ನಾನು ಮ್ಯಾರಿಡ್ ಆ್ಯಂಡ್ ನಾನು ಮಾಡಿರೋ profession B S C animation. And ನನ್ನ ಇಂಟೆನ್ಷನ್ ಬಂದು ಈ ಅಕಾಡೆಮಿಯಲ್ಲಿ ಕಲಿಯೋದೇನೆಂದರೆ, ಲೈಕ್ ಫಸ್ಟ್ ಅವ್ರ ಹತ್ರ ಮಾತಾಡಿದಾಗ ಇನ್ಸ್ಪಿರೇಷನ್ ಆಗಿದೆ. ನಾನು ಟೋಟಲಿ ಬೇರೆ ಫೀಲ್ಡ್ ಆಗಿರೋದ್ರಿಂದ, like I want to become like celebrity ಮೇಕಪ್ಗೆ ಎಲ್ಲ ಮಾಡಬೇಕು ಅಂತ ಇಂಟೆನ್ಷನ್ ಇದೆ.
Okay okay super, all the best. Eight months ಆಗಿದೆ. ನಾನು ಆ್ಯಕ್ಚುಲಿ ಫಸ್ಟು ಅಕೌಂಟ್ ಬಿ ಕಾಮ್ ಓದಿರೋದು. ಸೊ ವರ್ಕ್ ಮಾಡ್ತಾ ಇದ್ದೆ, ಮನೇಲಿ ಇದ್ದೀನಲ್ಲ, ನನಗೆ ಎಲ್ಲನೂ ಕಲ್
ಹ್ಞೂ ಅಲ್ಲೊಬ್ರಿದ್ದಾರೆ. ಸೊ ಇವತ್ತು ನಾವು ಮೇಕಪ್ ಕ್ಲಾಸಿಗೆ ಬಂದಿದ್ದೀವಿ.
First day first day first day class.
So ಈಗ ಕ್ಲಾಸ್ ಮುಗೀತು, ಮನೆಗೆ ಹೋಗ್ತಾ ಇದ್ದೀವಿ. ಚೆನ್ನಾಗಿತ್ತು ಇವತ್ತೆಲ್ಲ ಫುಲ್ ಇಂಟ್ರೊಡಕ್ಷನ್ ಕ್ಲಾಸು. ಸೊ ನಮಗೆ ಗುಡ್ಡಿ ಬ್ಯಾಗ್ಸ್ ಕೊಟ್ಟಿದ್ದಾರೆ ನೋಡಿ, ಇದು ಗುಡ್ಡಿ ಬ್ಯಾಗ್ಸ್.
ಸಂಬಂಧಪಟ್ಟಿದ್ದು ಮಾತ್ರ.
ಹೌದು, ವೆರಿ ಹೇರ್ಸಿಗೆ ಸಂಬಂಧಪಟ್ಟಿದ್ದು.
ಸಂಬಂಧಪಟ್ಟಿದ್ದು ಮಾತ್ರ ಇದು.
ನೆಕ್ಸ್ಟು ಮೇಕಪ್ಪಿಗೆ ಸಂಬಂಧಪಟ್ಟಿದ್ದು ಇದು.
ಗುಡ್ಡಿ ಗುಡ್ಡಿ ಬ್ಯಾಗ್.
ಹಸ್ಬೆಂಡ್ ಬಂದಿದ್ದಾರೆ ಪಿಕ್ ಮಾಡೋಕ್ಕೆ. ಬಂದಿದೆ ಪಿಕ್ ಮಾಡೋಕ್ಕೆ. ಮಿಯಾ ಮಿಯಾ ಮಿಯಾ, ಹಾಯ್ ಮಿಯಾ, ಲೈ ಮಿಯಾ ಕಲಿಫು ಲೈ ಲೂಸು
ಅವಳು ಇವಾಗ ಸಿನ್ಸಿಯರ್ ಆಗಿ ನೋಡ್ತಿದ್ದಾಳೆ.
ಮಿಯಾ ఇక్కడ చూడు.